ಕರಾವಳಿ ಹೆಂಗಿತ್ತು? ಎಷ್ಟ್ ದಿವಸ ಇದ್ರಿ ಕರಾವಳಿಯಲ್ಲಿ?
ತುಂಬಾ ದಿವಸ ಇದ್ದೆ.
ಹಾ.
ಮೋಸ್ಟ್ಲಿ ಒಂದು ಫಾರ್ಟಿ ಡೇಸ್, ಒಂದು ಒಂದು ಒಂದೂವರೆ ತಿಂಗಳು, ಎರಡು ತಿಂಗಳು ನಾನು ಸ್ಪೆಂಡ್ ಮಾಡಿದ್ದೀನಿ ಮಂಗಳೂರು ಸೈಡು.
ಹ್ಮ್
ಅದಕ್ಕಿಂತ ಮುಂಚೆ ಯಾವಾಗಲೂ ಟ್ರಿಪ್ಪಿಗೆ ಹೋಗಿರೋದು ಉಡುಪಿ ಸೈಡೆಲ್ಲ ಒಂದೊಂದು ದಿವಸ ಹೋಗಿ ಬಂದಿರೋದಷ್ಟೆ.
ಹ್ಮ್
ಸೊ ಈ ಸರಿ ನಾನು ಇಷ್ಟು ಟೈಮ್ ಸ್ಪೆಂಡ್ ಮಾಡಿ ತುಂಬ ಖುಷಿ ಅನ್ನಿಸ್ತು ನನಗೆ. ಜನಾನು ತುಂಬ ಇಷ್ಟ ಆಗಿದ್ರು, ಫುಡ್ ತುಂಬ ಇಷ್ಟ ಆಯಿತು. ಸೊ ನಮಗೆ ನನ್ನ ನನಗೆ ಒಂದು ಕಲ್ಚರಲ್ ಡಿಫ್ರೆನ್ಸ್ ಇತ್ತು ಕರಾವಳಿ ಜೊತೆ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲರೂ ಆಬ್ವಿಯಸ್ಲಿ ಕರ್ನಾಟಕದವರೇ, ಬಟ್ ಏನೋ ಒಂದು ಚಿಕ್ಕ ಚಿಕ್ಕ ಡಿಫ್ರೆನ್ಸ್ ಇರುತ್ತಲ್ಲ ಪ್ರತಿಯೊಂದು ಭಾಗದಲ್ಲೂ.
ಹ್ಮ್ ಹ್ಮ್
ಹಾಗೆ ನಾನು ಕರಾವಳಿ ಬಗ್ಗೆ ತುಂಬ ತಿಳ್ಕೊಂಡೆ.
ಹ್ಮ್ ಬೆಂಗಳೂರು ಹುಡುಗಿ ಕರಾವಳಿಗೆ ಹೋದಾಗ ನಿಮ್ಗೆ ಏನ್ ಅನ್ನಿಸ್ತು? ಫಸ್ಟ್ ಆಫ್ ಆಲ್ ಫಸ್ಟ್ ಹೋದಾಗ ಏನ್ ಅನ್ನಿಸ್ತು ಕರಾವಳಿನ ನೋಡಿದಾಗ? ಉಡುಪಿ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಕುಂದಾಪುರ ಆಗಿರ್ಬೋದು, ಈ ಊರುಗಳನ್ನ ನೋಡ್ತಾ ಇದ್ದಂಗೆ ನಿಮ್ಗೆ ಹೆಂಗ ಅನ್ಸ್ತು?
ಹ್ಮ್ First of all beautiful place.
ಹ್ಮ್
ಎಲ್ಲರೂ ಒಂದ್ಸರಿ ಯಾವಾಗಲಾದ್ರೂ ಹೋಗಿ ವಿಸಿಟ್ ಮಾಡಿ ಒಂದು ಐದು ದಿವಸ ಇದ್ದು ಎಲ್ಲ ಬೀಚ್ ಎಲ್ಲ ನೋಡಿ, ಟೆಂಪಲ್ಸು, ಬ್ಯೂಟಿಫುಲ್ ಟೆಂಪಲ್ಸ್ ಅಂದರೆ ನಾನು ಎಲ್ಲೂ ನೋಡಿಲ್ಲ ಆ ಥರ ಟೆಂಪಲ್ಸು, ಎಕ್ಸ್ಟ್ರೀಮ್ಲಿ ಬ್ಯೂಟಿಫುಲ್ ಟೆಂಪಲ್ಸ್.
ಹ್ಮ್ ಹ್ಮ್ ಹ್ಮ್
ಮತ್ತು ಇದ್ರ ಬಗ್ಗೆ, ಕಂಬಳದ ಬಗ್ಗೆ ನಾನು ತಿಳ್ಕೊಂಡಿದ್ದು ನನಗೆ ತುಂಬ ಖುಷಿ ಆಯಿತು. ಅದು ತುಂಬ ದೊಡ್ಡ ಒಂದು ಕಂಪ್ಲೀಟ್ ಡಿಫ್ರೆಂಟ್ ವರ್ಲ್ಡ್ ಅಂತಾರಲ್ಲ ಕಂಬಳ ಅನ್ನೋದು, ಆ ಥರ ಒಂದು ಸ್ಪೇಸ್ ಅದು.
ಹ್ಮ್ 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 ಹ್ಮ್
ಸೊ ಅದ್ರ ಬಗ್ಗೆ ತಿಳ್ಕೊಂಡಿದ್ದು ತುಂಬ ಖುಷಿ ಆಯಿತು. ಆಮೇಲೆ ನಮ್ಮ ಡೈರೆಕ್ಟರ್ ಗುರುದತ್ ಗಾಣಿಗ ಅವ್ರು ಆ ಸೈಡ್ ಅವರೇ ನನಗೆ. ಸೊ ಅವ್ರು ನಮಗೆ ತುಂಬ ಹೇಳ್ಕೊಟ್ಟಿದ್ದಾರೆ ಅಲ್ಲಿ ಹೆಂಗೆ ನಡೆಯುತ್ತೆ ಏನು ಅಂತ ಎಲ್ಲ.
ಓಕೆ. ಹ್ಮ್ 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 ಆ, ಈಗ ಒಂದು ವಿಚಾರ ಅಂತ ಹೇಳಿದ್ರೆ, ಆ, ಅಲ್ಲಿನ ಸಿನಿಮಾದಲ್ಲಿ ಆ ಆ ಭಾಗದ ಸಿನಿಮಾ ಆಗಿರೋದ್ರಿಂದ ನಿಮ್ ಕ್ಯಾರೆಕ್ಟರ್ ಕೂಡ ಅದೇ ರೀತಿಯಾಗಿರುತ್ತಾ, ಕರಾವಳಿ ಹುಡುಗಿ ಆಗಿರುತ್ತಾ, ಹೇಗೆ?
ಸೊ ಈ ಹುಡುಗಿ ಬಂದು ದಕ್ಷಿಣ ಅಂತ ಹೆಸರು.
Okay Okay hmm
She's from Udupi. She's from Udupi and then she will ಇದ್ರ ಸುತ್ತಾನೆ ಸುತ್ತೋದ್ರಿಂದ ಉಡುಪಿ ಸ್ಲ್ಯಾಂಗ್ ಇರುತ್ತೆ ನಂದೊಂಚೂರು.
ಹ್ಮ್
ಸೊ ಈ ನಾನು ವೆಟರ್ನರಿ ಡಾಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ.
ಹ್ಮ್
ಹಾಗೆ ಹೀರೋ ಜೊತೆ ಪರಿಚಯ ಆಗಿ ಆ ಥರ ಒಂದು ಲವ್ ಟ್ರ್ಯಾಕ್ ಬರುತ್ತೆ.
ಓಕೆ. ಉಡುಪಿ ಅಥವಾ ಆ ಭಾಗದ ಭಾಷೆಯನ್ನ ಕಲಿಯೋಕೆ ನಿಮ್ಗೇನು ಕಷ್ಟ ಆಯ್ತಾ, ಅಥವಾ ಕನ್ನಡನೇ ಮಾತಾಡ್ತಾರೆ ಅಲ್ಲ ಒಂದ್ ಸ್ವಲ್ಪ ಕನ್ನಡ ಪುಸ್ತಕದಲ್ಲಿ ಬರ್ದಂಗ್ ಮಾತಾಡ್ತಾರೆ, ಆ ರೀತಿಯಾದಂತ ಕನ್ನಡ ಮಾತಾಡೋಕ್ ನಿಮ್ಗೆ ಎಷ್ಟು ದಿವಸ ತಗೊಂಡ್ರಿ ಆ ಕನ್ನಡ ಕಲಿಯೋಕೆ ಅಂತ ಹೇಳಿ?
ಹೌದು, ಆ್ಯಕ್ಚುಲಿ ನಾನು ಮುಂಚೆ ಸ್ಟಾರ್ಟಿಂಗ್ ಹೋದಾಗ ಬಟ್ಟಿಫೈ ಮಾಡ್ತಿದ್ದೆ ಒಂದು ಸ್ವಲ್ಪ ಡೈಲಾಗ್ಸ್ನೆಲ್ಲ.
ಓಕೆ.
ಬಟ್ ಅದಾಗ್ ಆದಮೇಲೆ ಒಂದಷ್ಟು ದಿವಸ ಆದಮೇಲೆ ಅಲ್ಲಿರೋರ ಜೊತೆ ಎಲ್ಲ ಮಾತಾಡಿದಾಗ ಗೊ ನಮಗೆ ಗೊತ್ತಿಲ್ದಂಗೆನೇ ಆ ಸ್ಲ್ಯಾಂಗ್ ಬರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಹೋಗ್ತಾ ಹೋಗ್ತಾ ಈಸಿ ಆಯಿತು. ಸ್ಟಾರ್ಟಿಂಗ್ನಲ್ಲಿ ಬಟ್ಟಿಫೈ ಮಾಡ್ತಿದ್ದೆ.
ಎಸ್ ಎಸ್ ಆದ್ರೂ ಕಲ್ತ್ರಿ?
ಕಲ್ತೆ ಕಲ್ತೆ
ಉಡುಪಿ ಕನ್ನಡ, ಕುಂದಾಪುರ ಕನ್ನಡ ಎಲ್ಲು ಎರಡು ಕಲ್ತ್ರಾ?
ಹಾಂ, ಕಲ್ತೆ ಕಲ್ತೆ. ಸೊ ಕಂಪ್ಲೀಟ್ಲಿ ಅಲ್ಲಿ ಕುಂದಾಪುರ ಅಷ್ಟೇ ಅಲ್ಲ, ಮೂಡುಬಿದ್ರೆ ಎಲ್ಲ ಸರೌಂಡಿಂಗ್ ಇರೋದ್ರಿಂದ ನಂದು ಪರ್ಟಿಕ್ಯುಲರ್ ಸ್ಲ್ಯಾಂಗ್ ಉಡುಪಿ ಸ್ಲ್ಯಾಂಗ್ ಇರ್ತಿತ್ತು.
ಓಕೆ. ಹ್ಮ್
ಸೊ ಅದನ್ನು ಕ ಕರೆಕ್ಟಾಗಿ ಮಾಡೋಣ, ಕಲ್ತು ಮಾಡೋಣ ಅಂತ ಹೇಳಿ ನಾನು ಕಲ್ತು ಮಾಡಿದೆ.
ಬೆಂಗಳೂರು ಹುಡುಗಿಯೊಬ್ರು ಉಡುಪಿ ಹುಡುಗಿಯಾಗಿ ಕರಾವಳಿ ಸಿನಿಮಾದಲ್ಲಿ ಆ ಸಂಪದ ಅವರನ್ನ ನೀವು ನೋಡಬಹುದು. ಅವರ ನಟನೆಗೆ ಅಥವಾ ಅವರ ಚಿತ್ರಕ್ಕಾಗಿ ನಾವು ಕೂಡ ವೆಯ್ಟ್ ಮಾಡ್ತಾ ಇದೀವಿ. ಸಂಪದ ಅವರೇ, ಚಿತ್ರತಂಡ ಹೇಗಿತ್ತು ಆ, ಅಂತ ಹೇಳಿದ್ರೆ, ಕರಾವಳಿ ಚಿತ್ರದಲ್ಲಿ ಫುಲ್ ಕಂಬಳ ಬಗ್ಗೆನೇ ತೋರಿಸಿದಿರ ಹೇಗೆ?
ಫುಲ್ ಕಂಬಳ ಬಗ್ಗೆ ಅಂತೂ ಇರೋದಿಲ್ಲ ನಿಮಗೆ
ಓಕೆ, ಕರಾವಳಿ ಟ್ರೆಡಿಷನಲ್ ಇದೆಯಾ? ಕರಾವಳಿ ಸಂಸ್ಕೃತಿನೆಲ್ಲ ತೋರಿಸಿದ್ರೆ ಹೇಗೆ?
ಹೌದು, ಖಂಡಿತವಾಗ್ಲು. ನಾನು ಹೇಳ್ದಾಗೆ ಗುರುದತ್ ಗಾಣಿಗ ಅವ್ರ ಆ ಆ ಪಾರ್ಟ್ ಅವರೇ ಆಗಿರೋದ್ರಿಂದ ಅವರಿಗೆ ಪ್ರತಿಯೊಂದು ಗೊತ್ತು.
ಓಕೆ ಹ್ಮ್
ಅವ್ರ ಆನ್ಸಿಸ್ಟರ್ಸ್ ಎಲ್ಲ ಅಲ್ಲೇ ಇದ್ದಿದ್ರಿಂದ ಅವರು ಕಂಪ್ಲೀಟ್ಲಿ ಒಂದು ಹೋಮ್ ವರ್ಕ್ ಮಾಡ್ಕೊಂಡೇನೆ ಮಾಡ್ತಿರೋದು.
ಹ್ಮ್ ಹ್ಮ್
ಸೊ ಎಲ್ಲ ಅನು ಕವರ್ ಆಗುತ್ತೆ.
ಹ್ಮ್
ಕರಾವಳಿ ಬಗ್ಗೆ ಪ್ರತಿಯೊಂದು ಕವರ್ ಮಾಡೋ ಪ್ರಯತ್ನನ ಮಾಡಿದ್ದೀವಿ ನಾವು ಈ ಸಿನಿಮಾನಲ್ಲಿ.
ಹ್ಮ್ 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 ಸಿನಿಮಾ ಟೀಮ್ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತು ನಿಮ್ಗೆ ಶೂಟಿಂಗ್ ಟೈಮಲ್ಲಿ?
ನನಗೆ ಸಿನಿಮಾ ಟೀಮ್ ಎಲ್ಲ ಅಂದರೆ ಇವಾಗ ಔಟ್ಡೋರ್ ಹೋಗಿದ ತಕ್ಷಣ ನಾವು ಅಲ್ಲೇ ಇರಬೇಕಾಗತ್ತೆ. ಪ್ರತಿಯೊಬ್ಬರು ಡೈಲಿ ನಮ್ಮ ನಮ್ಮ ಮುಖನೇ ನೋಡ್ಕೋಬೇಕು. ಸೊ ಬೆಸ್ಟ್ ಫ್ರೆಂಡ್, ಒಂದು ಫ್ಯಾಮಿಲಿ ಥರ ಆಗೋಗಿದ್ವಿ by the end of the shoot.
ಹೌದು. ಹ್ಮ್ Hmm
So ಬೆಂಗಳೂರಿನಲ್ಲಿ ಶೂಟಿಂಗ್ ನಡೀತಿದ್ರೆ ನಾವು ಶೂಟಿಂಗ್ ಹೋಗ್ತೀವಿ, ಆಮೇಲೆ ಮನೆಗೆ ವಾಪಸ್ ಬರ್ತೀವಿ. ಸೊ ನಮ್ಮ ನಮ್ಮ ನಾರ್ಮಲ್ ಜೀವನನೇ ಇರುತ್ತೆ.
ಹ್ಮ್
ಬಟ್ ಆ ಥರ ಔಟ್ಡೋರ್ ಕಂಪ್ಲೀಟ್ಲಿ ಮಂಗಳೂರಿನ ಸೈಡ್ ಶೂಟ್ ಮಾಡಿದಾಗ ಪ್ರತಿಯೊಬ್ಬರೂ ಒಂದು ಒಂದು ಕಂಪ್ಲೀಟ್ ಫ್ಯಾಮಿಲಿ ಥರ ಆಗೋಗಿದ್ವಿ.
ಹ್ಮ್
ಸೊ ಆ ಥರ they were all very supportive. Prajwal is one of the best effortless ಆಗಿ ಆ್ಯಕ್ಟ್ ಮಾಡುವಂಥ ಆ್ಯಕ್ಟರು.
hmm
ಸೊ ಅವರಿಂದ ಸಾಕಷ್ಟು ಕಲ್ತಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.